ತುಪ್ಪದ ಕೊಳ ಬತೇರಿ ಅಂತ ಹೇಳ್ತೀವಲ್ಲ, ಚಾಮಯ್ಯ ಮೇಷನ್ ದಬ್ಬಿಡ್ತಾರೆ, ಅವರು ಬೀಳ್ತಾರೆ, ನೀವು ಎಲ್ಲ ನೋಡ್ಬೋದು, ಅವೆಲ್ಲ ಹಂಗೆ ಜಾರ್ಕೊಂಡೋಗಿ ಬೀಳುತ್ತಲ್ಲ, ಅದು ಇದೇ ಜಾಗದಲ್ಲಿ ಆಗ್ತಕ್ಕಂಥದ್ದು.
ಹೋ ಹೌದು
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಸರ್. ಸರ್ ಒಂದು ನಿಮಿಷ, ಈಗ ಇಲ್ಲಿ ಹೋಗ್ತಾ ಇದೀವಲ್ಲ ಈ ಪ್ಯಾಸೇಜು ಹಳೆ ರೋಡ ಅಥವಾ ಹೊಸದಾಗಿ ಮಾಡಿದ್ದಾರೆ ಈ ಇಷ್ಟು ಸಂಧಿ?
ಹಾಂ, ಇಲ್ಲ ಹಳೇದೇ ಹಳೇದೇ ಇದೆ. ಅಲ್ಲ, ಇದು ಸಂಪಿಗೆದೇಶ್ವರ ದೇವಸ್ಥಾನ ಇದೆ, ಅದರ ಆವರಣ ಇದು, ಪಕ್ಕದ್ದು ಮಠ ಇದೆ.
ಹಾಂ, ಅದು ಹಳೆ ಮುರುಘಾ ಮಠ.
ಹಾಂ, ಚಂದ ಹೋಗ್ತಾ ಇದೀವಿ.
ಸೊ ಇದ್ರ ಸಂಧಿಲಿ ಹೋಗ್ತಿದ್ರು ಅವಾಗ.
ಅಂದರೆ ಇದು ಎರಡನ್ನು ಕೂಡ್ಸೋದು ಬೇಡ ಅಂತೇಳಿ ಒಂದು ಇಲ್ಲಿ ಬೇರೆ ಕಲ್ಲು ಅಡ್ಡ ಇದೆಯಲ್ಲ, ಈ ಕಲ್ಲು ಅಡ್ಡ ಇರೋದ್ರಿಂದ ಇಲ್ಲಿಂದ ಕೂಡ್ಸೋಕ್ಕಾಗಲ್ಲ ಅಂತ ಆ ರೀತಿ ಮಾಡಿದ್ದಾರೆ.
ಹ್ಞೂ ಓಕೆ.
ಅಮ್ಮ ಬಾರಮ್ಮ ಈ ಕಡೆ.
ಸೊ ಇಲ್ಲಿಂದ ಇಲ್ಲಿ ಹೋಗೋಣ ಈಗ.
ಯಾ, ಇದು ತುಪ್ಪದ ಕೊಳಕ್ಕೆ ಹೋಗ್ಲಿಕ್ಕೆ ಮೇಲೋಗ್ಲಿಕ್ಕೆ ಜಾಗ ಇದು.
ಅಯ್ಯಪ್ಪ, ಹೆಲ್ಪ್ ಹೆಲ್ಪ್ ಮಾಡ್ಬೇಕಮ್ಮ ನಿಂಗೆ? ಕಡಿಲಿ ಕೈ ಕೊಡಿಲಿ.
ಅಲ್ಲಿ ಕಾಲಿಡು, ಅದೇ ಓಡಬಾರ್ದು ಓಡಬಾರ್ದು.
ಏ ಓಡ್ರೆ ಬಿದ್ದೋಗ್ಬಿಡ್ತೀಯಾ?
ತುಪ್ಪದ ಕೊಳ ಬತೇರಿ ಅಂತ ಹೇಳ್ತೀವಲ್ಲ, ಅಲ್ಲಿಗೆ ಹೋಗ್ಲಿಕ್ಕೆ ದಾರಿ ಇದು.
ಹಾಂ, ಇದಾ ದಾರಿ ಎಲ್ಲಿದೆ?
ಹಾಂ, ಇದೇ ದಾರಿ ಇಷ್ಟೇ.
ಇಷ್ಟೇ?
ಇದು ಕಲ್ಲಿನಲ್ಲಿ ಕುಟ್ಟಿ ಮೂಡಿರ್ತಕ್ಕಂಥ ಇವು ಅವು.
ಹಾಂ
ಇಲ್ಲಿ ನೋಡಿ, ಇಲ್ಲಿ ವೀರ ಶೇ ವೀರನ ಇದು ಎರಡು ಭಕ್ತರದ ವಿಗ್ರಹಗಳಿದೆ, ಶಿಲ್ಪಗಳು.
ಹಾಂ ಹಾಂ.
ಇಲ್ಲಿ ಇಲ್ಲಿ ಶಾಸನ ಇದೆ.
ಅಯ್ಯೋ ಹೌದಲ್ಲ,
ಇದು ನಾವು ಕನ್ನಡದಲ್ಲಿ ಸಂಪಿಗೆ ಸಿದ್ದೇಶ್ವರ ಅಂತ ಕರಿತೀವಿ, ಸಂಪಿಗೆ ಸಿದ್ದೇಶ್ವರ.
ಏನಂತಾರೆ ಇಲ್ಲಿ ಬರ್ದಿರೋದಾ?
ಅಲ್ಲಿರ್ತಕ್ಕಂಥದ್ದು ಸಂಪಿಗೆ ಮರಗಳಿದ್ದಾವೆ.
ಹಾಂ
ಸಿದ್ದೇಶ್ವರ ಅನ್ನೋದು ಸಂಪಿಗೆ ಸಿದ್ದೇಶ್ವರ ಅಂತ.
ಹಾಂ.
ಅದನ್ನು ಸಂಸ್ಕೃತದಲ್ಲಿ ಚಂಪಕನ ಚಂಪಕ ಚಂಪ ಅಂತ ಕರೀತಾರೆ ಸಂಪಿಗೆ ಸಂಪಿಗೆ.
ಓ, ಚಂಪಾಯಿ ಬಿಟ್ಟು ಸಂಪಿಗೆನೆ.
ಅದಕ್ಕೋಸ್ಕರ ಚಂಪಕನಾಥನ ಶಿಖರ ಅಥವಾ ಸಿದ್ಧನಾಥನ ಶಿಖರ ಅಂತ ಕರೀತಾರೆ.
ಹ್ಞೂ
ಅಲ್ಲಿ ಮೇಲೆ ದೇವಸ್ಥಾನ ಇತ್ತು, ಆ ದೇವಸ್ಥಾನ ಮುಚ್ಚಿ ಈಗ ಬತ್ತೇರಿ ಮಾಡಿಬಿಟ್ಟಿದೆ ಪಾಳೆಗಾರ ಕಾಲದಲ್ಲಿ.
ಓಕೆ.
ಹಂಗಾಗಿ ದೇ ದೇವಸ್ಥಾನ ಇತ್ತು, ಅದಕ್ಕೆ ಸಿದ್ಧನಾಥ.
ಪಾಳೆಗಾರ ಮೊದಲಲ್ಲಿ ದೇವಸ್ಥಾನ ಇತ್ತು.
ಇಲ್ಲಿ ಕೆಳಗೆ ಸಂಪಿಗೆ ಸಿದ್ದೇಶ್ವರ.
ಹಾಂ
ಅಂದ್ರೆ ಇಲ್ಲಿ ನಾಥ ಪಂಥಗಳಿದ್ವು, ಸಿದ್ಧರ ಪಂಥಗಳಿದ್ವು.
ಹ್ಞೂ.
ಇಲ್ಲಿ ಸಂಪಿಗೆ ದೇಶ, ಡಂಬಿ ಸಿದ್ದೇಶ, ಗಾರೆ ಬಗಲೇಶ, ಒಂಟಿಕಲ್ಲು ಬಸವೇಶ, ಆಮೇಲೆ ಅಲ್ಲಿ ನುಂಕಿಮಲೆ ಸಿದ್ದೇಶ್ವರ ಅಂತ ಅಲ್ಲೋಗ್ಬಿಟ್ಟು ಅಲ್ಲಿ ಬ್ರಹ್ಮಗಿರಿ ಅಂತ ಮಾತಾಡಿದ್ರಿ, ಮೊಳಕಾಲ್ಮೂರು ತಾಲೂಕು.
ಓ, ಬ್ರಹ್ಮಗಿರಿ, ಅದೇ ಇದೆಲ್ಲ ಸಿಗ್ತದೆ.
ಬಾಳೆ ಬಾಳೆಕಾಯಿ ಸಿದ್ದೇಶ, ಬದನೆಕಾಯಿ ಸಿದ್ದೇಶ, ಈ ಥರ ಎಲ್ಲ. ಒಬ್ಬರು ಮಾತ್ರ ಅಲ್ಲಿ ಹೋಗ್ತಾನೆ, ಇನ್ನು ಉಳಿದರಲ್ಲಿ ಇಲ್ಲೇ ಇದ್ರು ಸಿದ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಈಗಲೂ ಅವರು ಇದ್ದಾರೆ ಅಂತಲೇ ನಂಬಿಕೆ. ಸೂಕ್ಷ್ಮ ರೂಪದಲ್ಲಿ, ಭೌತಿಕ ಶರೀರದಲ್ಲಿದ್ದರೆ ಸೂಕ್ಷ್ಮ ರೂಪದಲ್ಲಿ ಈಗಲೂ ಇದ್ದಾರೆ ಅಂತ ನಮಗೆಲ್ಲ ನಂಬಿಕೆಗಳು.
ಹ್ಞೂ. ಇಲ್ಲಿ ಓ,
ಹ್ಞೂ ಭಾಳ ಯಾರೋ ಅಪರೂಪವಾಗಿ ಅವರು ಕಂಡುಕೊಂಡಿದ್ರು, ಕಾಣಿಸ್ಕೊಂಡಿದ್ದಾರೆ ಅಂತೆಲ್ಲ ಈಗ ಹೇಳ್ತಾರೆ.
ಅವರೆಲ್ಲ ನಾಥಪಂಥ
ಅಂದರೆ ಸಿದ್ಧ ಸಿದ್ಧ ಪಂಥದವರು, ನಾಥ ಪಂಥದವರು ಇದ್ರು, ಜೋಗಿಗಳಿದ್ರು, ಕಾಪಾಲಿಕರು.
ಸಿದ್ಧರು. ಹಾಂ,
ಅಂದರೆ ಶೈವ ಪಂಥದಲ್ಲೇ ಉಗ್ರ ಪಂಥಗಳು ಅವೆಲ್ಲ.
ಲೈಕ್ ನಾಗಗಳು ಅಂತಾರಲ್ಲ.
ಪಶು ಪ ಪಶು ಪಶುನಾಥ, ಲಕೋಡೀಶ, ಲಗೋಡೀಶ, ಉಗ್ರ ಪಂಥಗಳು.
ಹಾಂ,
ಅವರಂದ್ರೆ ಶಿವನಿಗೋಸ್ಕರ ತಮ್ಮ ತಲೆನ ಕಟ್ ಮಾಡೋಕ್ಕೆ ರೆಡಿ, ಕಟ್ ಮಾಡ್ಕೊಂಡು ಅಪಹರಣ ಮಾಡ್ಕೊ ರೆಡಿ, ಬೇರೆಯವ್ರ ತಲೆ ಕಟ್ ಮಾ ಕಡಿಯೋಕ್ಕೂ ರೆಡಿ. ಅಷ್ಟು ಒಂದು ಉಗ್ರ ಪಂಥಗಳು.
ಅವ್ರಿಗದ್ರಲ್ಲಿ ಯಾವುದು ಇಲ್ಲಿಗಲ್ ಯಾವುದು ಕಾನೂನು ಗೀನೂನು ಎಲ್ಲ ಇಲ್ಲ.
ಏನಿಲ್ಲ ಅಂದರೆ ನಾನು ಶಿವನ ಆರಾಧಕರಷ್ಟೇ, ಶಿವ ಅಷ್ಟೇ, ಶಿವನಲ್ಲ ಬೇರೆ ಏನಿಲ್ಲ ಅಂತ ಆ ರೀತಿನಲ್ಲಿ.
ಶಿವ ನಾನು ಪ್ರೇರಣೆ ಮಾಡ್ತೀನಿ, ನಾನು ಮಾಡ್ತೀನಿ.
ಹಾಂ ಹಾಂ,
ಸೊ ಇದು ಭಕ್ತರು ಇವರಿಬ್ರು.
ಹೌದೌದು. ಅದಕ್ಕೆ ಕೈ ಮುಕ್ಕೊಂಡಿದ್ದಾರೆ ಮೇಲೆ ಹೋಗ್ಲಿಕ್ಕೆ ಅಂತ ಅದು ಅಷ್ಟೇ.
ಓಕೆ, ಬನ್ನಿ.
ಇದು ಬಂದಂಥ ಪ್ರವಾಸಿಗರಿಗೆ ಒಂಥರ ಸಾಹಸ ಮನೋವೃತ್ತಿ ಇದು ಮಾಡಲಿಕ್ಕೆ ಭಾಳ ಪ್ರೇರಣೆ ಇದು. ಹತ್ತದು ಇಳಿಯೋದಿರುತ್ತಲ್ಲ, ಏನೋ ಒಂಥರ ಖುಷಿ ಅವರಿಗೆ.
ಓಕೆ, ಎಸ್, ಬನ್ನಿ ನಾವು ಹತ್ತೋಣ ಒಂದಷ್ಟು, ನಾವು ಒಂದಷ್ಟು ಥ್ರಿಲ್ ತಗೊಳ್ಳೋಣ ಲೈಫಲ್ಲಿ. Welcome to ತುಪ್ಪದ ಕೊಳ. ಅಯ್ಯಯ್ಯೋ, ನನಗೆ ಹತ್ತಕ್ಕಾಯ್ತಾವಲ್ಲಪ್ಪ ಇಲ್ಲಿ.
ಮುಂಚೆ ನಾವು ಇಷ್ಟೊತ್ತಿಗೆ ಅಲ್ಲಿ ಹತ್ಬಿಡ್ತಿದ್ವಿ, ಈಗ ನಾನು ನಮಗೂ ಸ್ವಲ್ಪ ಭಾಳ ವರ್ಷಗಟ್ಟಲೆ ಅದು ರೂಢಿ ತಪ್ಪಲ್ಲ ಅಂದರೆ ಅಲ್ಲ, ಈ ಚಪ್ಪಲಿಗಳು ಜಾರ್ತಾವಲ್ಲ.
ನಿಮಗೂ ಸಮಸ್ಯೆ ಆಗ್ತಾ ಇದೆಯಾ? ಹೌದು, ಮೊದಲು
ಓ ಅಯ್ಯೋ, ಒಂದು ಐದು ನಿಮಿಷನ ಮೇಲೆ ಇರ್ತಿದ್ವಿ ನಾವು.
ಓಡ್ಬಿಡ್ತಿದ್ರಿ.
ಹಾಂ, ಹಿಂಗೆಲ್ಲ ಹತ್ತೋದು ನೋಡಿ ನಮಗೆ ನಗು ಬರೋದು.
ಹಾಂ, ಕ್ರಿಕೆಟ್ ಟೆಸ್ಟ್ ಮ್ಯಾಚ್ ಅಂಪೈರ್ ಥರ ಕಾಣಿಸ್ತಾವ್ರಲ್ಲ ನಿಮಗೆ. ನೋಡಿ ಅವ್ರದ್ದು ಬ್ಯಾಕ್ ಶಾಟಲ್ಲಿ ಒಂದು ಸ್ವಲ್ಪ ಅವ್ರು ಹೆಂಗಿದ್ದಾರೆ ನೋಡಿ. ನೋಡಿ ನಮ್ಮ ಪ್ರಸನ್ನ ಅವ್ರು ಹೆಂಗಿದ್ದಾರೆ ಮೇಲ್ಗಡೆ.
ಬೀಜಗಳು ಸಿಡಿತಾವೆ ಬಿಸಿಲಿಗೆ, ಕಳ್ಳಿ ಕಳ್ಳಿ ಗಿಡದ್ದು.
ಏನು ಬೀಜ ಅವು? ಕಳ್ಳಿ ಗಿಡದ ಬೀಜನಾ?
ಹಾಂ, ನೋಡಿ ಸೌಂಡ್ ಕೇಳಿಸ್ತಿದಲ್ಲ ಸೆಟ್ ಸೆಟ್ ಅಂತ.
ಸೊ ಸಿಡಿದು ಬಿದ್ದ ಅಲ್ಲಿ ಗಿಡ ಹುಟ್ಟುತ್ತೆ ಮತ್ತೆ.
ಹೌದು, ಅದು ಅದು ಪ್ರಸ ಬೀಜ ಪ್ರಸರಣ ಆಗೋದು ಹಾಗೆ.
ಹಾಂ ಹಾಂ
ನಾವು ತುಪ್ಪದ್ಕೊಳ್ಳೋದು ಒಂದು ಮಧ್ಯಭಾಗಕ್ಕೆ ಬಂದಿದ್ದೀವಿ.
ರಾಮಾಚಾರಿ, ನನ್ನ ಹೆಣ ನೀ ತುಳ್ಕೊಂಡು ಹೋಗ್ಬೇಕು.
ಇದು ನಾಗರಾವ್ ಫಿಲಮ್ನಲ್ಲಿ ಕೊನೆಗೆ ವಿಷ್ಣುವರ್ಧನ ಮತ್ತು ಇನ್ನು ಎರಡನೇ ಹೀರೋಯಿನ್ ಇರ್ತಾರಲ್ಲ ಮಾರ್ಗರೇಟ್, ಅವರು ಮೇಲಕ್ಕೆ ಬರ್ತಾರೆ.
ಹಾಂ ಹಾಂ
ನೀವೆಲ್ಲ ಫಿಲಮ್ನಲ್ಲಿ ನೋಡಿದ್ದೀರಿ. ಆವಾಗ ಅಶ್ವಥ್ ಅಂದರೆ ರಾಮ ಮೇಷ್ಟ್ರು ಬಂದು ಅವ್ರು ರಾಮೇಶ್ವರಿ ಬಾ ಕರ್ಕೊಂಡು ಹೋಗೋಣ ಅಂತ ಕರಿಯೋಕೆ ಬಂದಾಗ, ಇಲ್ಲ ನಮ್ಮನ್ನು ಬಿಟ್ಬಿಟ್ರೆ ಅಂತೇಳಿ ಆ ಅಶ್ವ ಚಾಮ ಚಾಮಯ್ಯ ಮೇಷ್ಟ್ರನ್ನ ದಬ್ಬಿಡ್ತಾರೆ.
ಹಾಂ ಹಾಂ
ಅವರು ಬೀಳ್ತಾರೆ, ನೀವು ಎಲ್ಲ ನೋಡ್ಬೋದು. ಅವರ ಒಂದು ಚಪ್ಪಲಿ ಮತ್ತು ಅವರ ಒಂದು ಸ್ಟಿಕ್ ಅವೆಲ್ಲ ಹಂಗೆ ಜಾರ್ಕೊಂಡೋಗಿ ಬೀಳುತ್ತಲ್ಲ, ಅದು ಇದೇ ಜಾಗದಲ್ಲಿ ಆಗ್ತಕ್ಕಂಥದ್ದೆಲ್ಲ ಶೂಟಿಂಗ್.
ಉಳ್ಕೊಂಡು ಬೀಳ್ತಾರೆ. ಛತ್ರಿ. ಹೌದು. ಓ ಓಕೆ. ಅಂದರೆ ನೋಡಿ, ವಿಷ್ಣುವರ್ಧನ್ ಸರ್ ಹತ್ತಿರೋದ್ರಲ್ಲಿ ಗ್ರೇಟ್ ಇಲ್ಲ, ಯಾಕಂದ್ರೆ ಅವಾಗ ತುಂಬ ಯಂಗ್ಸ್ಟರು. ಅಶ್ವಥ್ ಅವ್ರು ಹತ್ತಿರೋದು ಗ್ರೇಟ್ ಇಲ್ಲ ಅಲ್ವಾ?
ಹ್ಞೂ ಹೌದು ಹೌದು.
ಓಕೆ.
ಅಲ್ಲ, ಈಗಲೂ ಕೂಡ ಕೆಲವರೆಲ್ಲ ಅಜ್ಜಿಗಳು ಎಪ್ಪತ್ತೆಂಬತ್ತು ವರ್ಷದವರು ಕೂಡ ಹತ್ತುತ್ತಾರೆ.
ಓಕೆ
ಮುಂಚೆ ಎಲ್ಲ ಇಷ್ಟೊಂದು ಮರಗಳು ಇದ್ದಿದ್ದಿಲ್ಲ, ಇತ್ತೀಚೆಗೆಲ್ಲ ಮರಗಳು ಜಾಸ್ತಿ ಆದವು.
ಅಲ್ಲ,
ಹಾಂ, ಎಲ್ಲ ಎಲ್ಲ ಬೆಟ್ಟ ಪೂರ್ತಿ ಬಂಡೆಗಳೆಲ್ಲ ಓಪನ್ನಾಗಿ ಕಾಣ್ತಾ ಇದ್ವು.
ಓಕೆ. ಹ್ಞೂ
ಅವ ಅವಾಗೆಲ್ಲ ಇಲ್ಲಿ ಚಾರಣ ಸಂಶೋಧನೆ ಫೋ ಫೋಟೋಗ್ರಫಿ ಎಲ್ಲ ಮಾಡಬೇಕಾದ್ರೆ.
ಸರ್ ಸಿಕ್ಬಿಡ್ತಾವ. ಹಾಂ, I got it. Ayyappa.
ಬಾರೇ ಬಾರೇ ಚಂದದ ಚೆಲುವಿನ ತಾರೆ.
ರವಿರಾಜ್ ಅವರೇ, ಏನು ಮಾಡ್ತಿದ್ದೀರಾ?
ಈ ಬಂಡೆನ ಅಲ್ಲಾಡಿಸ್ತಾ ಇದ್ದೀವಿ.
ಹಾಂ, ಅಲ್ಲಾಡಿಸ್ತಾ ಇದ್ದೀರಾ? ಯಾವುದೋ ಬೇರೆ ಬಂಡೆ ಅಲ್ಲಾಡ್ತಾ ಇದೆ. ಅಯ್ಯಯ್ಯಪ್ಪ, ಬನ್ನಿ ನಮ್ಮ ರವಿರಾಜ್ ಅವರು ಬಂಡೆನ ಅಲ್ಲಾಡ್ಸಿ ಬಿಡ್ಸೋಕೆ ಮುಂಚೆ ನಾವು ಇಲ್ಲಿಂದ ಹೋಗ್ಬಿಡೋಣ. ಅಯ್ಯೋ ಅಯ್ಯೋ, ಸೀರಿಯಸ್ ಆಗ್ತಾ ಇದೆ. ಅಯ್ಯಯ್ಯೋ ಅಯ್ಯೋ, ಏ ತಕ್ಕೋ ಯಾರನ್ನ ಕೊರಿರೋ ಅಲ್ಲಿ. ಅಯ್ಯಯ್ಯೋ, ಅನ್ನೋ ಥರ ಈಗ ನಮ್ದು ಇಲ್ಲಿ. ಅಯ್ಯಯ್ಯಪ್ಪ, ಅಪ್ಪ. ಸರ್, ಏನು ಸರ್ ರಾಮಾಚಾರ್ಯ ಥರ ಸ್ಟೈಲಾಗಿ ನಿಂತ್ಕೊಂಡ್ಬಿಟ್ಟಿದ್ದೀರಾ ಬಂದಿಲ್ಲಿ?
ಹ್ಞೂ
ನಾವು ಒದ್ದಾಡ್ಕೊಂಡು ಬರ್ತಾ ಇದೀವಿ ಚಾಮಯ್ಯ ಮೇಷ್ಟ್ರ ಥರ.
ಕೊನೆಗೂ ತುಪ್ಪದ ಕೊಳಕ್ಕೆ ಬಂದ್ವಿ ನಾವು. ಎಲ್ಲಿ ಸರ್ ತುಪ್ಪ?
ತುಪ್ಪದ ಕೊಳ ತೋರಿಸ್ತೀನಿ. ಈಗ ನೋಡಿ, ನಾವು ನೀರಾವರಿ ವ್ಯವಸ್ಥೆ ಹೇಳಿದ್ವಲ್ಲ, ಕೆರೆ ಕೆರೆಗಳು ಅಂತ.
ಹಾಂ,
ನೋಡಿ ಇಲ್ಲಿ ಕೆರೆ ಕಾಣ್ತಿದೆ ನೋಡ್ರಿ, ತೆಂಗಿನ ಮರ, ಅದು ಮುರುಘಾ ಮಠ ಜೋಡಿ ಕೆರೆಗಳು ಅಂತ.
ಅಲ್ಲಿ. ಹಾಂ ಹಾಂ
ಇಲ್ಲೊಂದು ಕೆರೆ ಕಾಣುತ್ತೆ.
ಹಾಂ
ಈಗ ಸ್ವಲ್ಪ ಮಳೆ ಕಮ್ಮಿ ಇರೋದು, ಸ್ವಲ್ಪ ಅಲ್ಲೆಲ್ಲ ಕೆರೆಗಳೆಲ್ಲ ಕ ನೀರು ಕಡಿಮೆ ಆಗಿದೆ, ಕಾಣಿಸ್ತಿಲ್ಲ.
ಹ್ಞೂ
ಅಲ್ಲಿ ಪಕ್ಕ ಗುಡ್ಡದ ಹಿಂಭಾಗದಲ್ಲಿ ಕಾತಾಳ್ ಕೆರೆ ಅಂತ ಇದೆ.
ಹಾಂ,
ಇಲ್ಲಿ ಎರಡು ಗುಡ್ಡದ ಮಧ್ಯೆ ಕಾಣಿಸ್ತಿಲ್ಲ, ಪಿಳ್ಳೆಕನಹಳ್ಳಿ ಕೆರೆ ಅಂತ, ಮಲ್ಲಾಪುರದ ಕೆರೆ ಅಂತಾರೆ.
ಒಂದು ಕೆರೆ ಇದೆ ಅಲ್ಲಿ. ಹಾಂ ಹಾಂ,
ಇಲ್ಲಿ ಪಕ್ಕದಲ್ಲಿ ಅಲ್ಲೊಂದು ಇದು ಕಾಣುತ್ತೆ, ಗೋನೂರು ಗೋನೂರು ಕೆರೆ ಅಂತ.
ಅಲ್ಲೊಂದು ಕೆರೆ ಇದೆ, ಹೌದು. ಹಾಂ,
ಆ ಗುಡ್ಡದ ಮಧ್ಯೆ ಮಧ್ಯೆ ಅಲ್ಲೊಂದು ಕೆರೆ ಕಾಣ್ತದೆ, ದ್ಯಾಮ ಒಂದು ಕೆರೆ ಅಂತ.
ಅಲ್ಲೊಂದು ಕೆರೆ ಇದೆ, ಹೌದು. ಹಾಂ
ಹೀಗೆ ಒಂದು ಸೀರೀಸ್ ಆಫ್ ಇದಾವೆ ಕೆರೆಗಳು.
ಹಾಂ
ಇಲ್ಲಿ ಬೆಟ್ಟದ ನೀರು ತುಂಬಿದ ತಕ್ಷಣ ಇಲ್ಲಿ ಸೀನಿಯರ್ ಹೊಂಡ ಅಂತ ಬರುತ್ತೆ ಪಕ್ಕದಲ್ಲಿ. ಇಲ್ಲಿ ಕೆ ಕಣಿವೆ ಕಾಣಿಸ್ತಿದ್ದೀರಾ, ಇಲ್ಲಿ ಕೆಳಗೆ ಫೆನ್ಸಿಂಗ್ ಹಾಕಿದ್ರಲ್ಲ ಪಕ್ಕದಲ್ಲಿ, ಈ ಬೆಟ್ಟದ ನೀರೆಲ್ಲ ಅಲ್ಲಿ ಕೆಳಗೆ ಹೋಗುತ್ತೆ, ಅದು ಸಿಹಿ ನೀರು ಹೊಂಡ ಅಂತ ಅದು.
ಹ್ಞೂ ಹೌದು, ಫೆನ್ಸಿಂಗ್. ಹಾಂ ಹಾಂ, ಸಿಹಿ ನೀರು ಹೊಂಡ.
ಹಾಂ, ಅಲ್ಲಿಂದ ಮತ್ತೆ ಸಿಟಿದಲ್ಲೊಂದು ಸಂತೆ ಹೊಂಡ ಅಂತ ಬರುತ್ತೆ, ಅಲ್ಲಿಂದ ಹೋಗುತ್ತೆ.
ಹ್ಞೂ
ಹಂಗೆ ಒಂದು ಕೆರೆ ಅಥವಾ ಒಂದು ಹೊಂಡ ತುಂಬಿತಂದರೆ ನೆಕ್ಸ್ಟ್ ಹೊಂಡಕ್ಕೆ ಎಲ್ಲ ಲಿಂಕು, ನೀರು ಕೋಡಿ ಅಂತ ಕರಿತೀವಲ್ಲ ನಾವು.
ಹ್ಞೂ ಕೆರೆ ಕೋಡಿ.
ಹಾಂ, ಕೆರೆ ಕೋಡಿ ತುಂಬ್ಕೊಂಡು ತುಂಬ್ಕೊಂಡು ಹರ್ಕೊಂಡು ಹೋಗುತ್ತೆ.
ಹಾಂ
ಕೆರೆಗಳೆಲ್ಲ ಅಥವಾ ಇದನ್ನೆಲ್ಲ ಮಾಡ್ಕೊಂಡು ದೊಣೆಗಳು ಮಾಡ್ಕೊಂಡಿದ್ರು ಅನ್ನಲ್ಲ ನೀರಾವರಿ ವ್ಯವಸ್ಥೆಗೋಸ್ಕರ.
ಹಾಂ ಹ್ಞೂ ಹ್ಞೂ
ನೋಡಿ ಇಲ್ಲಿ ಕೆಲವು ಕಡೆಗೆಲ್ಲ ಬಂಡೆನ ಕಡಿದು ಮಾಡಿದ್ದಾರೆ, ಕೆಲವು ಕಡೆ ಈ ರೀತಿ ಇದ್ದಾಗಂತ ಕಡೆಗೆ ಕಟ್ಟೆ ಕಟ್ಟಿಬಿಟ್ಟಿದ್ದಾರೆ.
ಹ್ಞೂ ಒಂದು ಕಟ್ಟೆ ಕಟ್ಟಿದ್ದಾರೆ. ಸೊ ನೋಡಿ, ಇದು ಬಂಡೆ, ಈ ಕಡೆನೂ ಸ್ಲೋಪು, ಈ ಕಡೆನೂ ಸ್ಲೋಪು, ನೀರು ನಿಲ್ತಿತ್ತು.
ಹ್ಞೂ ಹಾಂ,
ಆ ಕಟ್ಟೆ ಕಟ್ಟಿಲ್ಲ ಅಂದ್ರೆ ಹರಿದೋಗೋದು, ಕಟ್ಟೆ ಕಟ್ಬಿಟ್ರು ಅವರು,
ಹಾಗಾಗಿ ಇದು ಮಳೆ ಬಂದಾಗೆಲ್ಲ ನೀರಿರುತ್ತೆ. ಇವ್ರು ಕೆಳಗಿಂದ ನೀರು ತಗೊಂಬರೋಂಥ ಒಂದು ಪ್ರಮೇಯ ಬರೋದಿಲ್ಲ, ಅಷ್ಟೊಂದು ಶ್ರಮ, ಭೌತಿಕ ಶ್ರಮ ಆಗೋದಿಲ್ಲ.
ನೀರು ಇರ್ತಿತ್ತು. ಓಕೆ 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 ಸೊ ತುಪ್ಪದ ಕೊಳ ಅನ್ನೋದು ಇದಕ್ಕೇನೇನಾ?
ಇಲ್ಲ ಇಲ್ಲ, ಕೆಳಗಿದೆ ಅದು ಅಲ್ಲಲ್ಲ, ಇದು ಸುಮ್ಮನೆ ನೀರಿಗೊಂದು ಮಾಡ್ಕೊಂಡದ್ದು ಅಷ್ಟೇ ಇದು.
ಓ, ಇದು ಅಲ್ವೇ ಅಲ್ಲ ಅದು. ಓಕೆ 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 ಈಗ ಇದ್ರ ಮೇಲೆ ಹೋಗಲ್ವಾ?
ಹಾಂ, ಹೋಗು.
ಬನ್ನಿ. ಬಹುಶಃ ಸರ್, ಈ ಬುರ್ಜ್ ಏನಿದೆಯಲ್ಲ, ಈ ಬುರ್ಜನ್ನ ಈ ಕಲ್ಲು ಹೊಡೆದ ಕಟ್ಟಿರೋದ ಅಂತ.
ಹಾಂ, ಅಲ್ಲ ಇಲ್ಲಿರೋ ಕಲ್ಲುಗಳು ಹೊಡ್ಕೊಂಡೆ ಮತ್ತೆ ಎಲ್ಲ ಮೇಲಿಂದ ನೋಡಿ ಅಲ್ಲಿದೆಯಲ್ಲ, ಇದು ಕಾಣುತ್ತೆ ನೋಡ್ರಿ ಅಲ್ಲಿ ಬಂಡೆಗಳಿದೆ, ಆ ಥರ ಬಂಡೆಗಳು ಹೊಡ್ಕೊಳತಕ್ಕಂಥದ್ದು.
ಹ್ಞೂ ಆ ಬಂಡೆ. ಹ್ಞೂ
ಮತ್ತು ಬೆ ಕೆಳಗಿಂದ ತರಲಿಕ್ಕಾಗೋದಲ್ಲ ಸರ್, ಇಲ್ಲಿರ್ತಕ್ಕಂಥ ವಸ್ತುಗಳನ್ನ ಬಳಸಿ ಮಾಡಿರ್ತಕ್ಕಂಥದ್ದು.
ಹಾಂ ಹಾಂ ಓಕೆ.
ನಾವೊಂದು ಕೋಲ್ ಏನಾದ್ರು ಹಿಂಗೆ ಈ ಕಡೆ ಹೋಗ್ತಾರೆ ಗಾಳಿಗೆ ಪರವಾಗಿ, ಅದು ಆಪೋಸಿಟ್ ಡೈರೆಕ್ಷನ್ಗೆ ಹೋಗ್ತಾರೆ, ಅದು ಕೋಲ್ ನಮ್ಮ ಕಡೆಗೆ ವಾಪಸ್ ಬರುತ್ತೆ, ಅಷ್ಟು ಸ್ಪೀಡ್ ಇರುತ್ತೆ ಗಾಳಿ.
ಕೋಲೆ.
ಹಾಂ, ನಾವು ಸ್ವಲ್ಪ ಏನಾದ್ರು ವಾಳೆ ಈ ಥರ ದೊಗಲ ಶರ್ಟ್ಗಳು ಹಾಕೊಂಡಿದ್ರೆ ಸ್ವಲ್ಪ ಎಳ್ಕೊಂಡು ಬಿಡುತ್ತೆ, ಕಷ್ಟ ಆಗುತ್ತೆ ವಾಪಸ್ ಹಂಗೆ ಹೋಗೋಲಿಕ್ಕೆ, ಅಷ್ಟು ಸ್ಪೀಡ್ ಇರುತ್ತೆ ಗಾಳಿ.
ಓಕೆ ಓಕೆ ಈಗ ಅದು ನೆಲ್ಲಿಕಾಯಿ ಸಿದ್ದಪ್ಪನ ಬೆಟ್ಟ.
ಹಾಂ ನೋಡಿ, ಅದು ನೆಲ್ಲಿಕಾಯಿ ಸಿದ್ದಪ್ಪನ ಬೆಟ್ಟ. ಅಲ್ಲಿ ಬ ಅಲ್ಲೊಂದು ಎರಡು ಮೂರು ಬತ್ತೇರಿ ಇದ್ದಾವೆ, ಅಲ್ಲಿ ರಣಮಂಡಲದ ಬತ್ತೇರಿ ಅಂತ ಕರಿತೀವಿ.
ಹ್ಞೂ ಹ್ಞೂ
ನೋಡಿ ಇಲ್ಲಿಂದ ವ್ಯವಸ್ಥಿತವಾಗಿ ಕೋಟೆ ಮಾಡಿದ್ದಾರೆ, ಮೆಟ್ಲು ಇದೆ, ಕೋಟೆ ಎರಡೂ ಇದೆ.
ಮೆಟ್ಲು. ಹಾಂ
ಕೋಟೆನಲ್ಲೇ ಅದಕ್ಕೆ ಜೋಡಣೆಯಾಗಿ ಮೆಟ್ಲುಗಳು ಮಾಡಿದ್ದಾರೆ, ಭಾಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಈಗಲೂ ಕೂಡ ಭಾಳ ಗಟ್ಟಿಮುಟ್ಟವಾಗಿದೆ ಅದು.
ಓಕೆ ಓಕೆ
ಆಮೇಲೆ ಇದು ಕೆಂಪಯ್ಯ ಸಿತ್ತನ ಕಾ ನಾ ಕಹಳೆ ಬತ್ತೇರಿ ಅಂತ ಕರಿತೀವಿ ಇದನ್ನು.
ಇದು
ಈ ಕಡೆ ಮುಂದೆ ಬಂದರೆ
ಇದು
ಕಹ ಕಹಳೆ ಬತ್ತೇರಿ ಅಂತ ಕರಿತೀವಿ.
ಹಾಂ,
ಅಲ್ಲೂ ಕೂಡ ದೊಣೆಗಳಿದ್ದಾವೆ, ನೀರಿನ ನಾಗರ ದೊಣೆಗಳಂತ ಕರಿತೀವಿ, ಇಲ್ಲೂ ಇದ್ದಾವೆ.
ದೊಣೆ ಮೀನ್ಸ್ ನೀರಿನ ಸಂಗ್ರಹ. ಹ್ಞೂ
ಕಹಳೆ ಬತ್ತೇರಿ, ಕೆಂಪಯ್ಯನ ಸುತ್ತಿನ ಕೋಟೆ ಅಂತ ಅಲ್ಲಿ ಕೋಟೆ ಕಾಣುತ್ತಲ್ಲ, ಸುಮಾರು ಒಂದು ಸಾವಿರ ವರ್ಷದ ಹಿಂದೆ ಹಳೆ ಭಾಳ ಸಣ್ಣ ಕೋ ಭಾಳ ಕೋ ಹಳೆಯ ಕೋಟೆ ಅದು.
ಓ, ನಾ ಮದಕರಿ ನಾಯಕರದ್ದು ಅಲ್ವೇ ಅಲ್ಲ, ಅದಕ್ಕೆ ಆರುನೂರು ಏಳ್ನೂರು ವರ್ಷ ಹಳೇದು.
ಅದಕ್ಕಿಂತ ಮುಂಚಿನ ಕೋಟೆ ಅದು. ಹಾಂ, ಅದಕ್ಕಿಂತ ಒಳ್ಳೆಯದು.
ಓಕೆ.
ಹಾಗೆ ಲೇಖ ಬೆಟ್ಟದ್ದು ಅದು ಅದೇ ನಮ್ಮ ಚಿತ್ರದುರ್ಗದ ಈ ಪರಿಸರದ ಬೆಟ್ಟ ಪರಿಸರಕ್ಕೆ ಅದೇ ಭಾಳ ಎತ್ತರವಾದ ಕೋಟೆ ಬೆಟ್ಟ.
ಹಾಂ, ನೆಲ್ಲಿಕಾಯಿ ಸಿದ್ದಪ್ಪನ ಬೆಟ್ಟ,
ಮೂರು ಸಾವಿರದ ನಾನ್ನೂರು ಚಿಲ್ಲರ ಅಡಿ ಬರುತ್ತೆ ಸಮುದ್ರ ಮಟ್ಟದಿಂದ ಆ ಮೆಟ್ಲು.
ಫುಲ್ ಮೆಟ್ಲು. ಓಕೆ
ಅಲ್ಲೊಂದು ನೆಲ್ಲಿಕಾಯಿ ಸಿದ್ದಪ್ಪ ಗಾತ್ರದ ಒಂದು ಲಿಂಗ ಇದೆ, ಅದಕ್ಕೆ ನೆಲ್ಲಿಕಾಯಿ ಸಿದ್ದಪ್ಪನ ಬೆಟ್ಟ ಅಂತ ಕರೀತಾರೆ.
ಓಕೆ. ಸೊ ಅದನ್ನ ಮಾಡಿದ್ದು ಮೊದಲೇ ಇತ್ತ ಮದಕರಿ ನಾಯಕರಿಗೆ ಮೊದಲು ಅಥವಾ ಇವ ಅನಂತರದ
ಇಲ್ಲ, ನಾಯಕರ ಕಾಲದೇ ಅದು.
ನಾಯಕರ ಕಲಿತೆ?
ಹ್ಞೂ ಹಂಗೆ ಒಟ್ಟು ಇದೆಲ್ಲ ಬತ್ತೇರಿ ಇದ್ದಾವೆ ನೋಡ.
ಓಕೆ. ಹಾಂ ಹಾಂ,
ಅದು ಜೋಗಿಮಟ್ಟಿ ಗಿರಿಶ್ರೇಣಿ ಅಂತ ಅದು.
ಅದು ಆ ಕಾಡು.
ಹಾಂ, ಕಾಡೆಲ್ಲ ಅದು ಜೋಗಿಮಟ್ಟಿ.
ಸೊ ಜೋಗಿಮಟ್ಟಿ ಅಂದ್ರೆ ಅದೇ. ಹಾಂ,
ಅದು ಅಲ್ಲೂ ಅಷ್ಟೇ, ಅದು ಕರ್ನಾಟಕದ ಒಂದು ಒಂದು ದೊಡ್ಡ ಒಂದು ಪರ್ವತ ಶ್ರೇಣಿನ ಅದು ಒಂದು. ಅದನ್ನು ಮೂರು ಸಾವಿರ ಚಿಲ್ಲರೆ ಮೀಟರ್ ಅಡಿ ಬರುತ್ತೆ.
ಅದೇ ರಿಸರ್ವ್ ಫಾರೆಸ್ಟ್ ಅದು ಜೋಗಿಮಟ್ಟಿ.
ಹಾಂ, ರಿಸರ್ವ್.
ಓಕೆ.
ಅದು ಮತ್ತೆ ಸಂರಕ್ಷಿತ ಇದು ಪಕ್ಷಿಧಾಮ ಅಂತಲೂ ಮಾಡಿದ್ದಾರೆ ಅದು.
ಯಾವ ಪಕ್ಷಿ?
ಎಲ್ಲ ಪಕ್ಷಿಗಳು ಅಲ್ಲಿ ಭಾಳಷ್ಟು ಪಕ್ಷಿಗಳಿದ್ದಾವೆ, ಭಾಳ ಅಪರೂಪದ ಪಕ್ಷಿಗಳಿದ್ದಾವೆ.
ಓಕೆ. ಹ್ಞೂ, ಬರ್ಡ್ ಸ್ಯಾಂಕ್ಚುರಿ. ಓಕೆ.
ಮತ್ತು ವಿಶೇಷವಾದಂಥ ಗಿಡಮೂಲಿಕೆಗಳೆಲ್ಲ ಇದಾವೆ ಅಲ್ಲಿ. ಒಂದು ಸತಿ ಹೋಗೋಣ ಅಲ್ಲಿ.
ಹಾಂ ಹಾಂ ಹಾಂ, why not.
ಮುಂಚೆ ಅದೆಲ್ಲ ಪೂರ್ತಿ ದಟ್ಟ ಕಾಡಿತ್ತು.
ಹಾಂ ಹಾಂ,
ಆನಂತರ ಜನಗಳು ಉರುವಲಿಗೋಸ್ಕರ ಅದೇ ಬೇರೆ ಕಾರಣಕ್ಕೋಸ್ಕರ ನಿರಂತರ ಕಡಿದು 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 ಬಯಲಾಗಿತ್ತು.
ಹ್ಞೂ ಹ್ಞೂ,
ಈಗ ಮತ್ತೆ ಅದರ ರಿಫಾರೆಸ್ಟೇಷನ್ ಮಾಡಿ ಪರವಾಗಿಲ್ಲ, ಒಂದು ಹಂತಕ್ಕೆ ಬಂದಿದೆ ಅದು.
ಬರ್ತದೆ. ಸೊ ಒಂದು ಕಾಡಿಗೆ ಮನುಷ್ಯ ಎಂಟ್ರಾಗದೆ ಅವ್ನು ಮಾಡೋ ದೊಡ್ಡ ಹೆಲ್ಪು
ಒಂದು ಇಪ್ಪತ್ತು ವರ್ಷ ಸುಮ್ಮನೆ ಬಿಟ್ಟುಬಿಟ್ರೆ ನಮ್ಮಷ್ಟು ತನ್ನಷ್ಟು ತಾನೇ ಅದು ರೀಜನ್ರೇಟ್ ಆಗ್ಬಿಡುತ್ತೆ, ಅದು ನ್ಯಾಚುರಲ್ ಫಾರೆಸ್ಟ್ ಆಗ್ಬಿಡುತ್ತೆ ಅದು.
ಅಷ್ಟೇ. ಹ್ಞೂ ಹ್ಞೂ, ಬಿಡಬೇಕು.
ಮಿನಿಮಮ್ ಒಂದು ಇಪ್ಪತ್ತು ವರ್ಷ ಬಿಡಬೇಕು. ಹ್ಞೂ
ಉದಾಹರಣೆಗೆ ಈ ಕೋಟೆ ಗೇಟಲ್ಲಿ ಯಾರೋ ಒಂದು ಇಪ್ಪತ್ತು ವರ್ಷ ಎಲ್ಲೂ ಬರಲಿಲ್ಲ ಅಂದರೆ
ಅಲ್ಲ, ಇಲ್ಲೇ ಈಗಲೇ ನೋಡ್ರಿ, ಮುಂಚೆ ಹೇಳಿದ್ನಲ್ಲ ಮರ ಊರಿಂದರೆಲ್ಲ ಕ ಉರುವಲು ಕಡೆ ಕಟ್ಟಿಗೆ ಕಡಿಯೋರು, ಮೇಕೆ ದನ ಬಿಡ್ತಾಯಿದ್ರು, ರೆಗ್ಯುಲರ್ ಕಡಿತಿದ್ರು.
ಕಡೆಯವರು. ಹಾಂ ಹಾಂ,
ಹಂಗಾಗಿ ಪೂರ್ತಿ ಕೋ ಕಲ್ಲುಗಳೆಲ್ಲ ಕಾಣವು, ಕೋಟೆ ಕಾಣೋದು.
ಓಕೆ
ನಾವು ಶಾಸನಗಳು ಹುಡುಕ್ಬೇಕಾದ್ರೆ ರೇಖಾಚಿತ್ರ ನೋಡೋಕ್ರತು, ನಾವು ಶಿಲಾವರಣ ಬಂದಾಗ ಛಾಯಾಚಿತ್ರ ಹಿಂಗೆ ಪಕ್ಷಿ ವೀಕ್ಷಣೆಗೆಲ್ಲ ಬಂದಾಗ ಕ್ಲೀನಾಗಿ ಕಾಣೋದು. ಈಗೆಲ್ಲ ನಾವು ನಾವು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಅದು.
ಓಕೆ. ಈಗ ದುರ್ಗಮ್ಮ ಆಗ್ತಾ ಇದೆ ಬೆಟ್ಟ ಅದು.
ಎಲ್ಲಿ ದುರ್ಗಮ ಆಗಿದೆ, ಎಲ್ಲ ಹೋಗಿದ್ವಿ ಎಲ್ಲ ಹೋಗಿದ್ವಿ ಗೊತ್ತಾಗಲ್ಲ ಆ ರೀತಿಯಲ್ಲಿ.
ಓಕೆ ಓಕೆ. ಸೊ
ಈಗ ನೀವು ಇನ್ನೊಂದ್ಸರಿ ಚಂದ್ರಬಳ್ಳಿ ಹೋಗೋಣ, ನಾವು ಅಲ್ಲೆಲ್ಲ ರಿಫ್ರೆಶೇಷನ್ ಮಾಡಿದ್ವಿ.
ಹಾಂ,
ಈಗ ಅವಾಗ ಫುಲ್ಲು ಹಳೆ ಫೋಟೋ ನೋಡಿದ್ರು ಇವಾಗ ನೋಡಿ ನೀವು ನಂಬಕ್ಕೆ ಸಾಧ್ಯನೇ ಆಗಲ್ಲ, ಆ ರೀತಿನಲ್ಲಾಗುತ್ತೆ.
ಹ್ಞೂ, ಓಕೆ ಓಕೆ.
ದಾದಾ, ನಿಮಗ್ ನಿಮ್ ಮಾರ್ಗ್ರೆಟ್ ಸಿಕ್ಕಿದ್ಲು.
ಇಲ್ಲೇ ವಿಷ್ಣುವರ್ಧನ್ ಸ್ಟ್ಯಾಚು ನಿಲ್ಸಿದ ಜಾಗ ಇಲ್ಲ, ಆ ಕಡೆಗ ಕೆಳಗಡೆ ಗುಡಿ ಇದೆ.
ಈ ಜಾಗದಲ್ಲಿ ಇಲ್ಲಿತ್ತು. ಹಾಂ, ಇದು ಹೌದು, ಕೆಳಗಿತ್ತು ಗುಡಿ. ಅದನ್ನು ಸೆಟ್ ಮಾಡಿ ನೋಡಿ, ಇದು ಮಂಟಪ ಇದೆಯಲ್ಲ, ಮಂಟಪ ಇದೆ, ಅದಕ್ಕೆ ದೀ ಇದ್ರಿಗೆ ದೀಪಸ್ತಂಭ.
ಹ್ಞೂ, ದೀಪಸ್ತಂಭ.
ಹಾಂ ಹಾಂ, ಅಂದರೆ ಇಲ್ಲಿ ಆಂಜನೇಯನ ದೇವಸ್ಥಾನಗಳು ಮತ್ತು ಶಿವನ ದೇವಸ್ಥಾನಗಳು ಬಯಲಾಗಿ ಭಾಳಷ್ಟಿದ್ದಾವೆ.
ಹೌದು. ಸೊ ಇದು ಗರ್ಭಗುಡಿ ಇದು. ಓಕೆ. ಹ್ಞೂ ಹ್ಞೂ
ಅದಕ್ಕೇನು ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು ಓಪನ್ ಆಗಿ.
ಹ್ಞೂ,
ಆ ಏರಿಯಾಕ್ಕೊಂದು ಕಾವಲು ಥರ ಅಥವಾ ಒಂದು ಶಕ್ತಿ ಇರಲಿ ಅಂತ ಮಾಡಿದ್ದು ಪೂಜೆಗಳು.
ಓಕೆ.
ಬೇರೆ ಬೇರೆ ಕಾಲದಲ್ಲಿ ಬೇರೆ ಬೇರೆ ಎಲ್ಲ ಮಾಡ್ಕೊಳ್ತಿರಲ್ಲ, ಹಂಗಾಗಿ
ಹ್ಞೂ. ಸೊ ಇದ್ರ ಉದ್ದೇಶ ಈಗ ಇವರಲ್ಲಿ ಬತೇರಿ ಅಥವಾ ಬುರ್ಜ್ ಕಟ್ಕೊಂಡಿರೋದು to see people are coming.
to See people. ಮತ್ತು ಆಮೇಲೆ ಅಬ್ಸರ್ವ್ ಅಟ್ಯಾಕ್ ಅಟ್ಯಾಕಿಗೋಸ್ಕರನೂ ಮಾಡ್ಕೊಂಡಿದ್ರು. ಅದು ಹೇಳಿದ್ನಲ್ಲ, ತುಪಾಕಿ ಒಳಗೆ ಇಟ್ಕೊಂಡು
Okay. ಹಾಂ, ಸೊ ಯಾವ ದಿಕ್ಕಿಗೆ ಬೇಕಾದ್ರೂ ತಿರುಗುತ್ತದು. ಈ ಕಡೆಯಿಂದ ಎಂಟ್ರಾದ್ರೂ ಓಕೆ, ಈ ಕಡೆಯಿಂದ ಎಂಟ್ರಾದ್ರೂ ಓಕೆ.
ತಿರುಗುತ್ತೆ ತಿರುಗುತ್ತೆ. ಹ್ಞೂ ಹೌದು ನೋಡಿ, ಇದು ಮಧ್ಯಪ್ರದೇಶದಲ್ಲಿ ಇದೆ, ಚಿತ್ರದುರ್ಗದ ಕೋಟೆನಲ್ಲಿ ಮಧ್ಯ ಮಧ್ಯಪ್ರದೇಶ ಇದೆ.
ಕೋಟೆ ಮಧ್ಯಭಾಗ. ಹ್ಞೂ
ನಮಗೆಲ್ಲದು ಆ ಆ ದೊಡ್ಡ ಬತೇರಿನೂ ಕಾಣುತ್ತೆ, ಈ ಕಡೆ ಬಯಲು ಪ್ರದೇಶನೂ ಎಲ್ಲ ಕಾಣುತ್ತೆ, ಈ ಕಡೆ ಮಧ್ಯ ದೇವಸ್ಥಾನಗಳೆಲ್ಲ ಕಾಣುತ್ತೆ.
ಓಕೆ, ಹಾಂ ಓಕೆ,
ಭಾಳ ಭಾಳ ವಿಶಾಲವಾಗಿದೆ ನೋಡ್ರಿ. ಸಣ್ಣ ಬತೇರಿ ಎಲ್ಲ ಇದೆ, ಸುಮಾರು ಒಂದು ಐವತ್ತರವತ್ತು ಅಡಿ ಉದ್ದ ಇದೆ.
ತುಂಬ ದೊಡ್ಡದು. ಹೌದು ಹೌದು, ನೂರಡಿ ಮೇಲಿದೆ ಇದು.
ಹಾಂ, ಹಂಗಾಗಿ ಭಾಳ ವಿಶೇಷವಾಗಿದೆ ಇದೆಲ್ಲ.
ಯಾವ ತುದಿಲಿ ಯಾರೇ ಬಂದರೂ ಕಾಣುತ್ತೆ ನೀಟಾಗಿ.
ಕಾಣುತ್ತೆ ಕಾಣುತ್ತೆ ಕಾಣುತ್ತೆ. ಮತ್ತು ಅವಾಗೆಲ್ಲ ಸಿಗ್ನಲ್ ಮಾಡ್ತಿದ್ರು ಬಾವುಟಗಳ ಮೇಲೆ, ಅಥವಾ ರಾತ್ರಿ ಹೊತ್ನಾಗ ಪಂಜಿನಲ್ಲೆಲ್ಲ ಕೆಲವೆಲ್ಲ ಸಿಗ್ನಲ್ ಮಾಡೋದು ಗೊತ್ತಲ್ಲ ನಿಮಗೆಲ್ಲ.
ಇಲ್ಲ ಇಲ್ಲ ಸರ್.
ಅಲ್ಲಿ ಈಗಲೂ ಮಾಡ್ತಾರಲ್ಲ ಈ ಬಾವುಟಗಳಲ್ಲಿ ಈ ಥರ ಕೆಂಪು ಬಾವುಟ ಆಡಿಸಿದ್ರೆ, ಅಥವಾ ಈ ರೀತಿ ಕೈ ಮಾಡ್ರೆ ಏರ್ ಫೀಲ್ಡ್ಗಳಲ್ಲಿ, ಅಥವಾ ಭಾಳ ಸೀಕ್ರೆಟ್ ಇದ್ದಾಗ ಬಾವುಟಗಳಲ್ಲಿ ಅಥವಾ ರಾತ್ರಿ ಹೊತ್ತಿನ ಪಂಜುಗಳಲ್ಲಿ ಇದು ಮಾಡ್ತಕ್ಕಂಥದ್ದೆಲ್ಲ ಇದೆ.
ಹಾಂ
ಅದು ಅರ್ಥ ಆ ಥರ ಎಲ್ಲ ಮಾಡ್ತಾರೆ.
ಓಕೆ, ಆ ಥರ ಇಲ್ಲಿ ಅವಾಗ ಮೈಕ್ ಇಲ್ಲ, ವೈರ್ಲೆಸ್ ಇಲ್ಲ.
ಹಾಂ, ಕಾಳ ಇರೋದು, ಬಟ್ ಕ್ಯಾ ಸತ್ ಕಾಳು ಹೋದ್ಮೇಲೆ ಶಬ್ದ ಆಗಬಾರ್ದು, ವೈರಿಗಳು ಗೊತ್ತಾಗಬಾರ್ದು, ಈ ರೀತಿಯಲ್ಲಿ ಮಾಡ್ತಕ್ಕಂಥದ್ದೆಲ್ಲ ಇರ್ತಿತ್ತು ಕೋಡ್ ಲ್ಯಾಂಗ್ವೇಜ್ ಥರ.
ಓಕೆ, ಬಟ್ ನಾವು ಇದರಲ್ಲಿ ಸರ್ ಈಗ ಹೈದರಾಲಿ ಮಾತಾಡ್ತಿದ್ವಿ ನಾವು ಅರ್ಧಕ್ಕೆ ಬಿಟ್ಟು ಇಲ್ಲಿ.
ಹ್ಞೂ
ಬಟ್ ಹೈದರಾಲಿಯ ಫ್ರೆಂಡ್ ಇವ್ರು ಆ್ಯಕ್ಚುಲಿ ಒಂದು ಕಾಲದಲ್ಲಿ.
ಹಾಂ, ಫ್ರೆಂಡ್ ಆಗಿರ್ತಾರೆ. ಹೈದರಾಲಿ ಪರವಾಗಿ ಭಾಳಷ್ಟು ಯುದ್ಧಗಳನ್ನೆಲ್ಲ ಗೆಲ್ತಾನೆ.
ಹಾಂ
ಆಮೇಲೆ ಎಲ್ಲ ಪ ಸಣ್ಣ ಪುಟ್ಟ ಪಾಳೆಪಟ್ಟುಗಳನ್ನೆಲ್ಲ ಗೆದ್ದಾಗ ಹೈದರಾಲಿಗೆ ಮತ್ತು ಇವನು ಸ್ಟ್ರಾಂಗ್ ಆಗಿಬಿಟ್ರೆ ಇವನು ಹೆಂಗೆ ಮತ್ತು ನನಗೆ ಏನಾದರೂ ಮುಂದೆ ತೊಂದರೆ ಮಾಡಿದರೆ ಹೆಂಗೆ ಅಂತೇಳಿ, ಮತ್ತು ಎಲ್ಲ ಗೆದ್ದಿನಿ ಇವನೊಬ್ಬನ ಯಾಕೆ ಬಿಡ್ಬೇಕಂತೇಳಿ ಇವನ್ನ ಗೆಲ್ಲಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇತ್ತಲ್ಲ, ಒಂದು ದೊಡ್ಡ ಸಾಮ್ರಾಜ್ಯನೇ ಮಾಡ್ಬೇಕಂತೇಳಿ ಆ ಕಾರಣಗಳಿಂದ ಆ ರೀತಿ ಇವ್ರ ಮೇಲೆ ಅಟ ಸಂಧಾನ ಕೇಳ್ತಾನೆ, ಸಂಧಾನ ಆಗಲ್ಲ, ಯುದ್ಧ ಆಗ್ತವೆ, ಮೂರ್ನಾಲ್ಕು ಸತಿ ಯುದ್ಧ ಮಾಡ್ತಾರೆ, ಗೆಲ್ಲಲ್ಲ.
ಹ್ಞೂ
ಕೊನೆಗೆ ಒಂದು ಕುತಂತ್ರದಿಂದ ಮತ್ತೆ ಎಷ್ಟು ದಿನ ಅಂತ ಮಾಡಿ ಅವನು ಹೈದರಾಲಿದು ಭಾಳ ವ್ಯವಸ್ಥಿತ ಒಂದು ದೊಡ್ಡ ಸೈನ್ಯ, ಇವ್ರದ್ದು ಅಷ್ಟೊಂದು ದೊಡ್ಡ ಸೈನ್ಯ ಅಲ್ಲ, ಅದರಿಂದ ಅಲ್ಲಿಗೆ ಮುಗಿಯುತ್ತೆ. ಅವರು ಅವರು ಭಾಳ ವರ್ಷನೂ ಆಳ್ವಿಕೆ ಮಾಡ್ಲಿಕ್ಕೆ ಆಗಲ್ಲ. ಅವ್ರಿಗೂ ಅಲ್ಲಿ ಮೈಸೂರು ಮತ್ತು ಇವರು ಬ್ರಿಟಿಷ್ ಆಂಗ್ಲೋ ಮೈಸೂರು ಯುದ್ಧಗಳಾಗ್ತವೆ, ಶ್ರೀರಂಗಪಟ್ಟಣ ಅಲ್ಲೆಲ್ಲ ಯುದ್ಧಗಳಾಗ್ತವೆ.
ಆಂಗ್ಲೋ ಮೈಸೂರು ವಾರ್. ಹ್ಞೂ
ಹಂಗಾಗಿ ಸೊ ಭಾಳ ವರ್ಷ ಆಳ್ವಿಕೆ ಮಾಡ್ಲಿಕ್ಕೆ ಆಗಲ್ಲ ಅವ್ರಿಗೆ.
ಬಟ್ ಹೈದರಾಲಿ ಆಳಿದ್ದಾರೆ
ಹೈದರಾಲಿನೂ ಆಳ್ದ, ಟಿಪ್ಪುನೂ ಇದ್ದ. ಟಿಪ್ಪುನೂ ಕೂಡ ಇಲ್ಲಿರ್ತಕ್ಕಂಥ ಯುದ್ಧ ಸಾಮಗ್ರಿಗಳನ್ನೆಲ್ಲ ಅಂದರೆ ಮದ್ದುಗುಂಡುಗಳು, ತುಪಾಕಿಗಳು ನೋಡಿ ಇಲ್ಲಿ ಭಾಳ ಕೆಲವು ಮಾತ್ರ ನಮಗೆ ಇವು ತೋಪುಗಳು ಸಿಕ್ಕಿದಾವೆ. ನಾವು ಸ್ವಲ್ಪ ಬೆಳೆ ಬೆರಳಿಕೆ ಅಷ್ಟೇ.
ಕೆನಾನ್ಸ್.
ಹ್ಞೂ, ಆಮೇಲೆ ಇಲ್ಲಿಂದ ಅಲ್ಲಿ ತಗೊಂಡು ಹೋಗ್ತಾನೆ ನಾನು ಶ್ರೀರಂಗಪಟ್ಟಣಕ್ಕೆ, ಆಂಗ್ಲ ಮೈಸೂರು ಯುದ್ಧಕ್ಕೂ ಅವಾಗ ತಗೊಂಡು ಹೋಗ್ತಾನೆ. ನೋಡಿ ಈ ಕಡೆ ನಮ್ಮ ಎಲ್ಲ ಬತ್ತೇರಿಗಳು ಕಾಣ್ತವೆ, ಇಡೀ ಊರು ಕಾಣುತ್ತೆ. ಈ ಕಡೆ ಈಗ ದೇವದ ಪರಿಸರ ನಮ್ಮ ಚಿತ್ರ ಕೋಟೆ ಒಳಗೆ ಕಾಣುತ್ತೆ, ಕೋಟೆ ಹೊರಗಿಂದ ಕಾಣುತ್ತೆ.
ಹ್ಞೂ
ಹಂಗಾಗಿ ಇದು ಭಾಳ ವಿಶೇಷವಾಗಿರ್ತಕ್ಕಂಥ ಸ್ಥಳ ಇದೆ.
ಸೊ ಇದನ್ನೇ ಮೇಗಳ ಕೋಟೆ ಅಂತ ಕರೆಯೋದು, ಮೇಲಣ ಕೋಟೆ, ಮೇಲ್ದುರ್ಗ.
ಮತ್ತು ಇದೆಲ್ಲ ಇದೆಲ್ಲ ಮೇಲ್ದುರ್ಗ ಅಂತ, ಇದು ಬಿಟ್ಟು ಕೆಳಗಿರ್ತಕ್ಕಂಥದ್ದು ಕೆಳದುರ್ಗ ಅಂತ. ಹ್ಞೂ ಹಾಂ, ಏಕನಾಥೇಶ್ವರ ದೇವಸ್ಥಾನ, ಇಡಂಬಿ ಸಿದ್ದೇಶ್ವರ ದೇವಸ್ಥಾನ, ಅದು ಕಚೇರಿ ಟಂಕಸಾಲೆ ಅಂದ್ವಲ್ಲ ಅದು, ಉಯ್ಯಾಲೆ ಕಂಬಗಳು, ದೇವ್ ಗಾಳಿಗೋಪುರ, ಮುರುಘಾ ಮಠ, ಕೆಳಗೆ ಸಂಪಿದ್ದೇಶ್ವರ ದೇವಸ್ಥಾನ, ಹೊರ ಸುತ್ತುಗಳು ಕೋಟೆ ನೋಡಿ, ಕಾಮನ್ ಬಾವಿ ಕಾಮನ್ ಬಾವಿ ಎಲ್ಲ ಕಾಣುತ್ತೆ ಇಲ್ಲಿಂದ.
ಓಕೆ, ನೋಡಿ ಅಲ್ಲಿ ಏಕನಾಥೇಶ್ವರಿ ಇದು ಇದೆ. ಹಾಂ ಹಾಂ ಹ್ಞೂ ಹಾಂ ಹಾಂ
ಅಲ್ಲಿ ಕಾಮನ್ ಬಾವಿ ಮೇನ್ ಎಂಟ್ರೆನ್ಸ್ ಇದೆಯಲ್ಲ, ಅಲ್ಲಿ ಟಿಕೆಟ್ ಕೌಂಟ್ರ್ ಎಲ್ಲ ಇದೆಯಲ್ಲ, ಹಾಂ ಎಲ್ಲ ಎಲ್ಲ ಕಾಣುತ್ತೆ ಟೋಟಲ್ ಆಗಿ.
ಹಾಂ ಹಾಂ ಓ ಅದೇ ಕಾಣ್ತಾ ಇದೆ.
ಅವಾಗ ಇದು ರಾಜಬೀದಿ ಅದು ಫುಲ್ಲು, ಅದು ಅಲ್ಲಿ ಗಾರೆಬಾಗಿಲು ಕಾಣುತ್ತೆ, ಅಲ್ಲಿ ಅಲ್ಲೊಂದು ಕೋಟೆ ಕಾಣಿಸ್ತಿದೆಯಲ್ಲ ಅಲ್ಲಿ ಗಾರೆಬಾಗಿಲು ಅದು.
ಸೊ ಅವಾಗ ಹಾಂ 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 ಅದು
ಹಾಂ, ಹಂಗಾಗಿ ಇಡೀ ಎಲ್ಲ ಕೋಟೆ ಪ್ರದೇಶದೆಲ್ಲ ಕಾಣ್ತಿದ್ದೆ.
ಓಕೆ.
ಈಗ ಊರು ಇಷ್ಟು ಬೆಳ್ಕೊಂಡಿದೆಯಲ್ಲ ಸರ್, ಅವಾಗ ಇಷ್ಟಿಲ್ಲ ಊರು.
ಹ್ಞೂ ಇಲ್ಲ, ಕೋಟೆ ಏನು ಸುತ್ತಿದ ಅಷ್ಟರೊಳಗೆ ಕೋಟೆ.
ಈಗ ನಮ್ಮ ನಾಲ್ಕು ಸುತ್ತ ಏನಿದೆಯಲ್ಲ
ಹೊರಗಿಂದ ಸುತ್ತು ಅವತ್ತು ತೋರಿಸಿದ್ರಲ್ಲ ನಿಮಗೆ, ಹೊರ ಸುತ್ತ ಕೋಟೆ, ರಂಗನ ಬಾಗಿಲು ಆನೆ ಬಾಗಿಲು ಅಂತ, ಅದರೊಳಗೆ ಕೋಟೆ ಅಷ್ಟೇ ಊರು.
ಆ ರಂಗಯ್ಯನ ಬಾಗಿಲು, ಹಾಂ ಅಷ್ಟೇ ಊರು, ಅದ್ರ ಆಚೆ ಖಾಲಿ ಜಾಗ, ಕೃಷಿ ಭೂಮಿ.
ಹಾಂ, ಖಾಲಿ ಜಾಗ. ರಾತ್ರಿ ಆದ ತಕ್ಷಣ ಎಲ್ಲ ಕೃಷಿ ಭೂಮಿಗಳು ಮತ್ತು ಅಷ್ಟೇ ಬಿಟ್ಟರೆ ಬೇರೆ ಏನು ಇರ್ತಿದ್ದಿಲ್ಲ.
ರಾತ್ರಿ ಎಲ್ಲ ಕೋಟೆ ಬಾಗ್ಲಾಕ್ಬಿಟ್ರೆ ಒಂಥರ ಮನೆ ಬಾಗ್ಲಾಕೊಂಡು ಮಲ್ಕೊಂಡಂಗೆ.
ಬಾಗಿಲಾಕ್ಬಿಟ್ರೆ ಮುಗೀತು. ಹಾಂ, ಸಣ್ಣ ದಿಡ್ಡಿ ಬಾಗಿಲು ಅಂತ ಇರ್ತಿದ್ವು, ಯಾರಾದರೂ ಬಂದು ಹೋಗ್ಲಿಕ್ಕೆ ಮಾತ್ರ. ಮೇನ್ ಡೋರ್ ಮಾತ್ರ ಕ್ಲೋಸ್ ಮಾಡಿ ಇರ್ತಿದ್ವಿ.
ಸೊ ಒಂದು ಸಾಮ್ರಾಜ್ಯ ಅಂದ್ರೆ ಹಾಗೆ
ಹ್ಞೂ ಹ್ಞೂ ನೋಡಿ, ಇವಾಗ ಇಷ್ಟು ಅಭೇದ್ಯ ಕೋಟೆ ಆಗಿಲ್ಲ ಅಂತಿತ್ತು ಆ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ಏನೂ ಅಲ್ಲ, ಎಂತೆಂಥ ಯುದ್ಧೋಪಕರಣ ಇದ್ದಾವೆ, ವಿಮಾನಗಳಿದ್ದಾವೆ, ಒಂದು ಒಂದು ದಿನದಲ್ಲಿ ಪುಡಿ ಪುಡಿ ಮಾಡಾಕ್ಬಿಡ್ಬೋದು. ಮತ್ತು ಕಾಲ ಅಂದ ತಕ್ಷಣ ಯಾವ ರೀತಿ ಪರಿವರ್ತನೆಗಳಾಗುತ್ತೆ ನೋಡಿ.
ನೋಡಿ. ಅಂದರೆ ಆಯಾ ಕಾಲ ಸತ್ಯಗಳಷ್ಟೇ ಅವು.
ಹ್ಞೂ ಹ್ಞೂ ಕಾ ಅದು ಅವಧಿ ಮುಗೀತಂದ್ರೆ ಯಾವುದೇನೂ ಅಲ್ಲ.
Everything has an expiry date.
ಹ್ಞೂ ಹ್ಞೂ
ಈ ಈ ಮಹತ್ವಾಕಾಂಕ್ಷೆ ಇದೆ, ಉದಾಹರಣೆಗೆ ಹೈದರಾಲಿಯ ಮಹತ್ವಾಕಾಂಕ್ಷೆ, ಟಿಪ್ಪುವಿನ ಮಹತ್ವಾಕಾಂಕ್ಷೆ, ಅಥವಾ ಇದೇ ಮದಕರಿ ನಾಯಕರ ಮಹತ್ವಾಕಾಂಕ್ಷೆ.
ಹಾಂ ಹ್ಞೂ
ಈ ಮಹತ್ವಾಕಾಂಕ್ಷೆಗಳಿಗೆ ಇವೆಲ್ಲ ಅಳೆದೋಗುತ್ತೆ ಅಂತಲೂ ಗೊತ್ತಿರುತ್ತೆ,
ಗೊತ್ತಿರುತ್ತೆ, ಆದರೆ ಆ ಕ್ಷಣದಲ್ಲಿ ಅದು ಅವ್ರಿಗೆ ಮನ ಬ ಮನಸ್ಸಿಗೆ ಅದು ಅರ್ಥ ಅರ್ಥ ಆಗ್ಬೇಕಲ್ಲ.
ಒಂದು ಉನ್ಮಾದ. ಹ್ಞೂ
ಅಲ್ಲ, ಯಾವ ಮದಕರ್ನಾಕಲ್ದವ್ರು ಕಾಲದ ಬಿಡ್ರಿ, ಈಗಲೇ ಎಂತೆಂಥ ರಾಜಕಾರಣಿ ಆಗಿರ್ಬೋದು, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗಿರ್ಬೋದು, ಫಿಲಮ್ ಯಾವುದೇ ಫೀಲ್ಡ್ ಕ್ಷೇತ್ರದಲ್ಲಿ ಏನೋ ಮೆರೆದವರೆಲ್ಲ ಒಂದು ಕ್ಷಣಕ್ಕೆ ಇಲ್ದಂಗೆ ಆಗೋಗಿರ್ತಾರೆ. ಅಯ್ಯೋ ಇದಕ್ಕೋಸ್ಕರ ಹಿಂಗೆ ಬದುಕಬೇಕೇ ಅಂತ ಅನಿಸುತ್ತೆ, ಪ್ರತಿಯೊಬ್ಬರಿಗೂ ಅನಿಸುತ್ತೆ.
ಹ್ಞೂ
ಏನೋ ಅಷ್ಟೆಲ್ಲ ಅನ್ಯಾಯ ಅತ್ಯಾಚಾರ ಮಾಡಿರ್ತಾರೆ, ಏನೆಲ್ಲ ಮಾಡಿರ್ತಾರೆ, ಕೊನೆಯ ತನಕನೂ ಒಂದು ಒಳ್ಳೆ ರೀತಿಯ ಬದುಕಿರೋದಿಲ್ಲ, ಅದಕ್ಕೆ ಸತ್ತೋಗ್ತಾರೆ. ಸ್ಮಶಾನಕ್ಕೆ ಹೋದಾಗ ಅಲ್ಲಿರ್ತಾರೆ ಸಂಬಂಧಿಕರು, ಪರಿಚಯಸ್ಥರ, ಅಯ್ಯೋ ಇದಕ್ಕೋಸ್ಕರ ಇಷ್ಟೊಂದು ಮಾಡೋಕೆ ಯಾಕೆ ಹೊಡೆದಾಟ ಬಡದಾಟ ಸಂಸಾರ ಅಂತೀವಿ. ಅಂದರೆ ಸ್ಮಶಾನ ವೈರಾಗ್ಯ ಅಂತೀವಿ. ಸ್ಮಶಾನ ಬಿಟ್ಟು ಹೊರಗೆ ಬಂತಂದ್ರೆ ಮತ್ತೆ ಅವರು ಅದೇ ಮಾಡೋದು.
ಮತ್ತದೇ ಶುರು, ಅದು ಬೇಕು ಇದು ಬೇಕು ಅದು
<laughs> ಹಂಗಾಗಿ ಪ್ರಪಂಚ ನಡಿಬೇಕಲ್ಲ ಅದು. <laughs> ಅದಕ್ಕೆ ಇದರಿಂದ ಸೆಳೆತಗಳಿಂದ ಯಾವನು ಬಿಡುಗಡೆ ಹೊಂದಿ ಮುಕ್ ಮುಕ್ತನಾಗ್ತಾನೆ, ಅವ್ನು ಮುಕ್ತಾತ್ಮನಾಗ್ತಾನೆ ಅಷ್ಟೇ.
ಅಷ್ಟೇ.
ಹ್ಞೂ ಹಾಂ, ಯುದ್ಧಕ್ಕೆ ಹೋಗಿರ್ತಾರೆ, ಇವ್ರದ್ದು ಸೈನ್ಯ ಕಮ್ಮಿ ಇರುತ್ತೆ.
ಅವ್ನು ಶ್ರೇಷ್ಠ ಆತ್ಮ ಆಗ್ಬಿಡ್ತಾನೆ.
ಅವಾಗ ಈ ಎತ್ತುಗಳು ಇವ್ರದ್ದೆಲ್ಲ ಮೇಯ್ನ್ ಅಂದರೆ ಪಶುಪಾಲನೆನೇ, ಪಶುಪಾಲಕರನ್ನೇ.
ಓ
ಆದರೆ ಎತ್ತುಗಳೇ ದೈವ ಅಂತ.
ಹ್ಞೂ
ಏನು ಬುಡಕಟ್ಟು ಜನಾಂಗ ಇದೆಯಲ್ಲ ಈ ಕಡೆ, ನಾಯಕ ಜನಾಂಗ ಇರ್ಬೋದು, ಗೊಲ್ಲ ಜನಾಂಗ ಇರ್ಬೋದು, ಕುರುಬ ಜನಾಂಗ ಇರ್ಬೋದು, ಪಶುಪಾಲನೆ ಮೇನ್, ಪಶುಪಾಲಕ ಅಂತಲೇ ಅವರೆಲ್ಲ ಪಶುಸಂಗೋಪನೆ, ಎತ್ತುಗಳು, ಮೇಕೆ, ಕುರಿಗಳು ಕಾಯ್ತಾರೆ.
ಪಶುಸಂಗೋಪನೆ ಇವೇ ಅವ್ರ ಸಂಪತ್ತು.
ಹಾಂ, ಪಶು ಸಂಪತ್ತು ಮತ್ತು ಅವ್ರಿಗೆಲ್ಲ ಎತ್ತುಗಳನ್ನೆಲ್ಲ ನಾ ನಮ್ಮ ಪೂರ್ವಜರು ಅಂತ ಭಕ್ತಿಯಿಂದ ಗೌರವಿಸ್ತಾರೆ.
ಹ್ಞೂ
ಅವರ ಮನುಷ್ಯನಿಗಿಂತ ಹೆಚ್ಚಿಗೆ ಗೌರವ ಎತ್ತುಗಳಿಗೆ ಕೊಡ್ತಕ್ಕಂಥದ್ದು.
ಹ್ಞೂ
ಅಂದರೆ ದನಗಳಿಗೆ ಈಗಲೂ ಇದೆ, ಅದಕ್ಕೆಲ್ಲ ದೇವರತ್ಗಳು ಅಂತ ಇರ್ತವೆ, ಜಾತ್ರೆಗಳನ್ನೆಲ್ಲ ಭಾಳ ವಿಶೇಷ ಮಾಡ್ತಾರೆ.
ಹ್ಞೂ
ಈಗಲೂ ಏನು ಪೂರ್ತಿ ಇದನ್ನು ಅಳೆದೋಗಿಲ್ಲ.
ಹ್ಞೂ
ಹಾಗೆ ಎತ್ತುಗಳಿಗೆಲ್ಲ ಕೊಂಬುಗಳಿಗೆ ಇದನ್ನು ಪಂಜುಗಳನ್ನೆಲ್ಲ ಕಟ್ಟಿ ಭಾಳ ಉರಿದುಂಬಿಸಿ ಓಡಿಸ್ಬಿಡ್ತಾರೆ.
ಹಾಂ
ಅವಾಗ ಪ ಶತ್ರು ಸೈನ್ಯದ್ರೆಲ್ಲ ಅಯ್ಯೋಯಪ್ಪ ಎಷ್ಟು ದೊಡ್ಡ ಸೈನ್ಯ ಬಂದ್ಬಿಡ್ತು ಅಂತೇಳಿ ದಿಕ್ಕಾಪಾಲ ಓಡೋಗ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿನೆಲ್ಲ ಇದು ಮಾಡ್ತಾರೆ. ಮತ್ತು ಈ ಕೆಳದಿ ನಾಯಕರು ಯುದ್ಧಕ್ಕೆ ಹೋದಾಗೆಲ್ಲ ಸ್ವಲ್ಪ ಮಲೆನಾಡು ಇವ್ರು ಹೊಸದು, ಅಲ್ಲಿರ್ತಕ್ಕಂಥ ಮಳೆ ಕಾಡು ಜಿಗಣಗಳಿಗೆಲ್ಲ ಆದ್ರೂ ಮತ್ತು ಬೇರೆ ರೀತಿಯಲ್ಲಿ ಯುದ್ಧ ಮಾಡ್ತಾರೆ.
ಕರೆಕ್ಟ್. ಇವರು ಮಲೆನಾಡಿನವ್ರ ಮೇಲೆ ಯುದ್ಧ ಮಾಡ್ತಾರೆ ಅಂತ ರೆಫರೆನ್ಸ್ ಇದೆ ಹೈದರಾಲಿ ಪರವಾಗಿ ಅಲ್ವಾ?
ಹಾಂ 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 ಪರವಾ ಪರವಾಗಿ ಹಾಂ ಹಾಂ ಆ ರೀತಿಯಲ್ಲಿ ಒಟ್ಟಿಗೆ ಆ ರೀತಿಯ ಟ್ಯಾಕ್ಟಿಕ್ಸ್ ಇತ್ತು ಇವರಿಗೆ.
ಹ್ಞೂ ಹ್ಞೂ
ಅಂದರೆ ಇವ್ರಿಗೆ ಏನಂದರೆ ಸಾಮ್ರಾಜ್ಯ ಮಾಡ್ಬೇಕಂತ ಯಾಕೆ ಮಹತ್ವಾಂಕ್ಷೆ ಬರಲಿಲ್ಲ, ಅಥವಾ ಹೊಸ ಪ್ರಾಂತ್ಯ ಗೆದ್ದರೆ ಅಲ್ಲಿಗೆ ಒಬ್ಬನ ಯಾರೋ ಪ್ರತಿನಿಧಿ ಇಡಬೇಕು, ಆ ಥರದ ನಂಬಿಕಸ್ಥರು, ಆ ಥರ ಬುದ್ಧಿಶಾಲಿ ಇರ್ತಕ್ಕಂಥನು ಜನಗಳು ಇವ್ರ ಹತ್ರ ಇದ್ದಿದ್ದಿಲ್ಲ.
ಹಾಂ ಹಾಂ ಓಕೆ.
ದಿನಾ ಸಣ್ಣ ಬ ಎಲ್ಲ ಪಾಳೆಗಾರ ಆದ್ರಿಂದ ಸಣ್ಣ ಪುಟ್ಟ ಜಗಳಗಳು, ಅಲ್ಲ ಅರಪಣೆ ಮಾಡೋದು, ಈ ಕಡೆ ಯಾರು ಸಿರಾದನ್ ಬಂದ, ಈ ಕಡೆ ತರೀಕೆರೆನ್ ಬಂದ, ಆ ಕಡೆ ರಾಯದುರ್ಗದನ್ ಬಂದ, ಈ ಥರದವೇ ಕಾನ್ಫ್ಲಿಕ್ಟ್ನಲ್ಲಿ ಇದ್ರು ಅಂದ್ರಿಂದ ಇವರಿಗೆ ಸಾಮ್ರಾಜ್ಯ ಮಾಡೋಕ್ಕಂಥ ಅವಶ್ಯಕ ಅವಕಾಶಗಳು ಆಗಲಿಲ್ಲ.
ಹ್ಞೂ ಸೊ ಇವರು ಚಕ್ರವರ್ತಿ ಆಗಬೇಕು ಅನ್ನೋ ಮಹತ್ವಾಕಾಂಕ್ಷೆ ಬರಲೇ ಇಲ್ಲ ಅವ್ರಿಗೆ.
ಅದು ಬಂದು ಅಷ್ಟೊಂದು ಬರಲಿಲ್ಲ. ಬಟ್ ಅದು ಬದುಕಿದ್ರು ಅಂದರೆ ಅವರು ಇವಾಗ ಪಾಳೆಗಾರ ನಾಯಕರು ಅಂತಂದ್ರೂ ಕೂಡ ಅವರು ಅರಸರ ಥರನೇ ಬರೆದು ಅವ್ರು ಅರಸನು ಅಂತಲೇ ಕರೀತಾರೆ. ಈಗ ಅರಸ ಅಂದರೆ ಬೇರೆ, ಪಾಳೆ ನಾಯ ಸ್ವತಂತ್ರ ಪಾಳೆಗಾರ ಅಂದರೆ ಬೇರೆ. ಆದರೆ ಇವರು ಸ್ವತಂತ್ರ ಅರಸರ ಥರನೇ ಬದುಕಿದ್ರು ಅವರು.
ಬದುಕಿದ್ದಾರೆ.
ಹ್ಞೂ ಬದುಕಿದ್ರು, ಅದರಲ್ಲೇನು ಅನುಮಾನ ಇಲ್ಲ.
ಓಕೆ. ಈ ರಾಯದುರ್ಗ ಎಲ್ಲಿ ಬರುತ್ತೆ?
ಇಲ್ಲಪ್ಪ, ನಮ್ಮ ಮೊಳಕಾಲ್ಮೂರು ಪಕ್ಕದ ನಮ್ಮ ಆಂಧ್ರ ಪ್ರದೇಶದ, ಮುಂಚೆ ಕರ್ನಾಟಕದ ಒಂದು ಕನ್ನಡನೇ ಈಗಲೂ ಮದ ಪ್ರಧಾನವಾಗಿ ಮಾತಾಡ್ತಕ್ಕಂಥದ್ದು.
ಪಕ್ಕದೇ.
ಪಕ್ಕದಲ್ಲಿ ಇನ್ನೊಂದು ಪಕ್ಕದ ಇನ್ನೊಂದು ಊರು ಬರುತ್ತೆ, ಮಡಕ್ಸಿರ, ಅಲ್ಲೆಲ್ಲ ಕನ್ನಡನೇ ಮಾತಾಡ್ತಕ್ಕಂಥದ್ದು. ಮಡಕ್ಸಿರ ಈಗಲೂ ಹೋದ್ರೆ ಪೂರ್ತಿ ಕನ್ನಡನೇ ಮಾತಾಡ್ತಾರೆ. ಬಟ್ ಆಡಳಿತವಾಗಿ ಆಂಧ್ರ ಪ್ರದೇಶಕ್ಕೆ ಸೇರ್ಕೊಂಡ್ಬಿಟ್ಟಿದಾವ.
ಹ್ಞೂ ಹ್ಞೂ
ನಾವು ಹೋದ್ರೆ ನಮ್ಮ ಕ ಅಲ್ಲಿ ಆಂಧ್ರಕ್ಕೆ ಹೋಗಿ ಅಂತ ಅನಿಸಿಲ್ಲ, ನಾವು ಭಾಳಷ್ಟು ಸತಿ ಹೋಗಿದ್ವಲ್ಲ, ಅದಿಲ್ಲ ಪಕ್ಕದಲ್ಲೇ ಬರ್ತಕ್ಕಂಥ.
ಹ್ಞೂ ಹ್ಞೂ
ನಾ ಹ್ಞೂ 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 ಅದು ಗುಡೇಕೋಟೆ ಮೇಲೆ ಆಗುತ್ತೆ, ಭಾಳಷ್ಟು ದುರ್ಗದ ಮೇಲೆಲ್ಲ ಆಗ್ತವೆ.
ಯಾಕಂದರೆ ಇವ್ರ ಯುದ್ಧಗಳು ರಾಯದುರ್ಗದ ಮೇಲೆ ಆಗುತ್ತೆ, ಹರಪನಹಳ್ಳಿ ಅವ್ರ ಮೇಲೆ ಆಗುತ್ತೆ, ಅಥವಾ ಹೈದರಾಲಿ ಜೊತೆಗಾಗುತ್ತೆ, ಇವರು ಮಲೆನಾಡಿನವ್ರ ಜೊತೆಗೆ ಯುದ್ಧಗಳು ಇರ್ತಾರೆ. ಹ್ಞೂ ಮತ್ತು ಇವ್ರು ಕೋಟೆ ಆಕ್ರಮಣ ಮಾಡೋದ್ರಲ್ಲಿ ನಂಬರ್ ಒನ್ ಅಂತ ಕೇಳ್ಪಟ್ಟಿದ್ದೀವಲ್ಲ ಸರ್. ಉದಾಹರಣೆಗೆ ಈಗ ಯಾವುದೋ ಒಂದು ಕೋಟೆ ಅಲ್ಲಿ ಎಷ್ಟು ದೊಡ್ಡ ಸೈನ್ಯ ಇದ್ರೂ ನುಗ್ಗಕ್ಕಾಗದೇ ಇರೋದನ್ನ ಇವ್ರು ಕೆಲವೇ ಜನ ಇಟ್ಕೊಂಡು ಕೋಟೆ ಹತ್ತೋದ್ರಲ್ಲಿ ಅದ್ರ ಪ್ರವೀಣ್.
ಹ್ಞೂ ಹೌದೌದು. ಹಾಂ, ಅದನ್ನೆಲ್ಲ ಮಾಡ್ತಾಯಿದ್ರಲ್ಲ. ಇಲ್ಲಿ ಮರಗಾಲ ಒಂದು ಗರಡಿನೆಲ್ಲ ಮರಗಾಲ ಅಂತೆಲ್ಲ ಕಟ್ತಾರೆ. ಏ ಮರ್ಕಾಟ ಆತ
ಅಂದರೆ ಮರ ಹಾಕೊಂಡು ಉದ್ಮೇಲೆ ನಡೀತಾರಲ್ಲ, ಈಗ ಅದೊಂದು ಆ್ಯಕ್ಚುಲಿ ಕಲಾ ಪ್ರಕಾರ ಅಂತ ತೋರಿಸ್ತಾರೆ.
ಕಲಾ ಪ್ರಕಾರ ಇದೆ. ನಮ್ಮ ಊರಲ್ಲೂ ಭಾಳ ಇತ್ತು. ನಮ್ಮೆಲ್ಲ ಡೆಲ್ಲಿ ಪ್ರದರ್ಶನಕ್ಕೆಲ್ಲ ಹೋಗಿದ್ರು ರಾಜ ಇದಕ್ಕೆ ಪರೇಡಿಗೆಲ್ಲ.
ಹ್ಞೂ
ಇತ್ತೀಚೆಗೆ ಹುಡುಗರು ಆ ಥರದ ಮನಸ್ಥಿತಿ ಇಲ್ದಲೇ ಎಲ್ಲ ನಶಿಸಿ ಹೋಗಿದೆ.
ಹ್ಞೂ
ಮುಂಚೆಲ್ಲ ಹತ್ತು ಹನ್ನೆರಡು ಅಡಿ ಎತ್ತರದೆಲ್ಲ ಕಟ್ಟಾರು ತಿಂಗಳು
ಅದು ಮರದ ಒಂದು ಕೋಲ್ಗೆ ಕಾಲು ಕಟ್ಕೊಂಡು ನಡ್ಕೊಂಡು ಹೋಗೋದು.
ಕಾಲು ಕಟ್ಕೊಂಡು ಅದು ಇಲ್ಲ ಅಭ್ಯಾಸ ಮಾಡೋರು.
ಹಾಂ
ಅದ್ರ ಮೇಲೆಲ್ಲ ಕೆಲವೆಲ್ಲ ಕೆಲವರೆಲ್ಲ ನೃತ್ಯ ಎಲ್ಲ ಮಾಡೋರು.
ಹಾಂ
ಆ ಥರದಲ್ಲೇ ಕಲಾ ಪ್ರಕಾರ ಇತ್ತು.
ಹ್ಞೂ
ಇತ್ತೀಚೆಗೆ ಅದು ನಮ್ಮ ಚಿತ್ರದಲ್ಲಿ ನಶಿಸ್ಬಿಡ್ತದೆ.
ಹೌದು, ಈ ಕಡೆ ಈ ಕಡೆ ಕಲಾ ಪ್ರಕಾರ ಅದು.
ಪ್ರತಿ ಹಾಂ ಇಲ್ಲಿ ದೊಡ್ಡ ಗರಡಿ ಅಂತಿದೆ, ಸಣ್ಣ ಗರಡಿ ಅಂತಿದೆ, ಬುರ್ಜಂಟಿ ಗರಡಿ ಅಂತಿದೆ, ಭಾಳ ಫೇಮಸ್ ಇತ್ತು.
ಹ್ಞೂ
ಪೈಲ್ವಾನ್ ನಂಜಪ್ಪ, ಪೈಲ್ವಾನ್ ರಾಮಣ್ಣ ಅವರೆಲ್ಲ ದೊಡ್ಡ ಫೇಮಸ್. ಮೈಸೂರು ಹುಲಿ ಅಂತೆಲ್ಲ ಬಿರುದು ಪಡ್ಕೊಂಡಿದ್ರು ಅವರು.
ಹ್ಞೂ
ರಣಧೀರ ಕಂಠೀರವ ಫಿಲಮ್ನಲ್ಲಿ ರಾಜ್ಕುಮಾರ್ ಜೊತೆಗೆ ಯುದ್ಧ ಮಾಡ್ತಾರಲ್ಲ, ಅವ್ರು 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 ಹಾಂ ಪೈಲ್ವಾನ್ ನಂಜಪ್ಪ ಅಂತ ಇಲ್ಲೆಲ್ಲ ಅವರೆಲ್ಲ ಬ್ರಿಟನ್ನೆಲ್ಲ ಪರಿಸರ ಎಲ್ಲ ಆಡಿಕೊಂಡಿರ್ತಾರೆ ಬ್ರಿಟಿಷರ ಯುದ್ಧ ಸ್ವತಂತ್ರ ಹೋರಾಟದಲ್ಲಿ.
ಹೌದು, ಅದೇ. ಹಾಂ, ಆ ಫೈಟು. ಹ್ಞೂ ಹ್ಞೂ
ಇಲ್ಲ ಇಲ್ಲೆಲ್ಲ ಭಾಳಷ್ಟು ಆಶೆ ಪಟ್ಕೊಂಡಿರ್ತಾರೆ.
ಹ್ಞೂ
ಆ ಥರದಲ್ಲಿತ್ತು. ಅವ್ರನ್ನೆಲ್ಲ ಬೇರೆ ರೀತಿಯಲ್ಲಿ ಹಂಗೆ ಅವಸಾನ ಆಯ್ತು ಅವ್ರದ್ದೆಲ್ಲ.
ಹ್ಞೂ
ಆ ಕಲಾ ಪ್ರಕಾರ ಹೋಯ್ತು ಈಗ ಅದು. ಆ ರೀತಿಯಲ್ಲಿ ಭಾಳ ಟ್ಯಾಕ್ಟಿಕ್ಸ್ ಇರ್ತಾಯಿತ್ತು ಅವರಿಗೆಲ್ಲ ಹತ್ತಲಿಕ್ಕೆಲ್ಲ.
ಕೋಟೆ ಹತ್ತಕ್ಕೆ ಅಂದರೆ ಮರಗಾಲ್ ಕಟ್ಕೊಂಡು ಕೋಟೆ ಹತ್ಬಿಡೋದು.
ಈಗ ಒಂದು ಹತ್ತು ಹನ್ನೆರಡು ಮರ ಹತ್ತಿದ್ರು ಅಂದ್ರೆ ಅದು ಸಿಗ್ತಿತ್ತು. ಬೇರೆ ರೀತಿಯಲ್ಲಿ ಈ ಉಡಗಳು ಅಂತೆಲ್ಲ ಬರ್ತಾವಲ್ಲ, ಹುಡುಗಳಿಗೆ ಅದನ್ನು ಟ್ರೈನಿಂಗ್ ಕೊಡ್ತಾಯಿದ್ರು.
ಹ್ಞೂ ಹ್ಞೂ
ಅವು ಒಂದು ಸತಿ ಉಡ ಅಂದ್ರೆ ನಿಮ್ಗೆ ಗೊತ್ತಲ್ಲ, ಅಲ್ಲಿ ಜಾತಿ ಇದು ಹಿಂಗೆ ಹಿಡ್ಕೊಂಬಿಡ್ತಂದ್ರೆ ಬಿಡೋದಿಲ್ಲ.
ಹ್ಞೂ ಹಿಡಿದ್ರೆ ಬಿಡೋದು.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
Subscribe ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.